ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಮೀನನ ಹತ್ರ ಹೇಳ್ತಾಳೆ, ನೋಡು, ಮೊದಲೆಲ್ಲ ಸೂರ್ಯ ರಾತ್ರಿ ಹೊತ್ತು ಕುಡ್ಕೊಂಡು ಬಂದು ಮಲಗ್ತಾ ಇದ್ದ, ಆದರೆ ನಿನ್ನನ್ನು ಕಟ್ಕೊಂಡ ಮೇಲೆ ಇವಾಗ ಹಗಲೇ ಕುಡ್ಕೊಂಡು ಓಡಿಸೋದಕ್ಕೆ, ಗಾಡಿ ಓಡಿಸೋದಕ್ಕೆ ಶುರು ಮಾಡಿದ್ದಾನೆ. ಇದೆಲ್ಲ ನಿನ್ನ ಕಟ್ಕೊಂಡ ಮೇಲೆ ಆಗಿರೋದು. ಅದೇನೋ ಕಾರಲ್ಲಿ 100 ಹಾರ ಕಟ್ಟಿದ್ದ ಮೀನಾ ಮತ್ತು ಸೂರ್ಯ ಅಂತ ಹಾಕ್ಸಿದಿರಲ್ಲ, ಇನ್ಮೇಲೆ ನಿನ್ನನ್ನು ಕುಡುಕನ ಹೆಂಡತಿ ಮೀನಾ ಅಂತ ಕರೀತಾರೆ ಅಂತ ಶಾಂತಿ ಹೇಳಿದಾಗ ಮೀನನಿಗೆ ಕೋಪ ಬರುತ್ತೆ. ಆಗ ಮೀನಾ ಹೇಳ್ತಾಳೆ, ನನ್ನನ್ನು ಕುಡ್ಕನ ಹೆಂಡತಿ ಮೀನಾ ಅಂತ ಕರೆದ್ರೆ ನಿಮ್ಮನ್ನು ಕುಡ್ಕನ್ನ ಹೆತ್ತ ಅಮ್ಮ ಶಾಂತಿ ಅಂತ ಕರೀತಾರೆ ಅಂತ ಹೇಳಿದಾಗ ಶಾಂತಿ, ಏ ಏನೇ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ಯಲ್ಲ, ನಾನು ಕುಡ್ಕನ ಹೆತ್ತವಳ ಅಂತ ಶಾಂತಿ ಗಟ್ಟಿ ಧ್ವನಿಯಲ್ಲಿ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನೀವು ಕುಡುಕನ ಹೆತ್ತವರೇ ತಾನೇ, ನಿಮ್ಮ ಈ ಸಂಸ್ಕಾರದಿಂದನೇ ಅವರು ಹಾಗಾಗಿರೋದು, ನೀವು ಒಳ್ಳೆಯವರಾಗಿದ್ದರೆ ಸೂರ್ಯ ಅವರು ಹಾಗಾಗ್ತಿರ್ಲಿಲ್ಲ ಅಂತ ಮೀನಾ ತುಂಬ ಗಟ್ಟಿ ಧ್ವನಿಯಲ್ಲಿ ಶಾಂತಿಗೆ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಸೂರ್ಯ ಕುಡಿಯೋದಕ್ಕೆ ನಾನು ಕಾರಣನಾ? ನಾನು ಅವನ ಹತ್ರ ಕುಡಿ ಹೋಗು ಅಂತ ಹೇಳಿದ್ದೀನ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ನಾನು ಸೂರ್ಯನ ಮದುವೆಯಾಗಿ ಇನ್ನೂ 1 ವರ್ಷ ಆಗಿಲ್ಲ, ಆದರೆ ನೀವು ಸೂರ್ಯ ಹುಟ್ಟಿದಾಗಿಂದ ಅವ್ರ ಜೊತೆನೇ ಇದ್ದಿದ್ದೀರಾ, ಆದರೆ ಅವ್ರಿಗೆ ಒಳ್ಳೆ ಸಂಸ್ಕಾರ ಹೇಳ್ಕೊಟ್ಟು ಬೆಳೆಸಿಲ್ಲ ಅಂತ ಹೇಳಿದಾಗ ಶಾಂತಿಗೆ ಶಾಕ್ ಆಗುತ್ತೆ. ಆಗ ಶಾಂತಿಗೆ ಕೋಪ ಬಂದು ಶಾಂತಿ ಹೇಳ್ತಾಳೆ, ಏಯ್ ನಾನಿಬ್ಬರು ಸಾಕಿದ್ದೀನಲ್ಲ ನನ್ನ ಮಕ್ಕಳು, ಅವರಿಬ್ಬರು ಬಂಗಾರದಂತ ಹಂಗಿದ್ದಾರೆ, ಅವರಮ್ಮ ಅವಳನ್ನ ಹಾಗೆ ಸಾಕಿರೋದು, ಅದಕ್ಕೆ ಅವನು ಹಾಗಿದ್ದಾನೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅವರಮ್ಮ ಅಂದರೆ ಯಾರು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮತ್ಯಾರು ಇಲ್ಲೇ ಕೂತಿದ್ದೀರಲ್ಲ ನಿನ್ನ ಮಾವ, ಅವರೇ ಅವನಿಗೆ ಅಮ್ಮ ಅಪ್ಪ ಎಲ್ಲ ಅಂತ ಹೇಳಿದಾಗ ರಂಗನಾಥ್ಗೆ ಕೋಪ ಬರುತ್ತೆ. ಏ ಶಾಂತಿ, ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಬೈತಾರೆ. ಈ ತಪ್ಪು ಮಾಡಿರೋದು ಸೂರ್ಯ, ಮೀನಾ ಅಲ್ಲ ತಾನೇ ಅಂತ ರಂಗನಾಥ್ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮತ್ತೆ ಈ ಮೀನಾ ನಮ್ಮನ್ನು ಎಷ್ಟೊಂದು ಗೇಲಿ ಮಾಡ್ತಿದ್ದಾಳೆ ನೋಡಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಅವಳು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಮತ್ತೇನ್ರಿ ನಾನು ಮಕ್ಕಳನ್ನ ಸಾಕಿರೋದು ಸರಿ ಇಲ್ಲ ಅಂತ ಹೇಳ್ತಿದ್ದಾಳಲ್ಲ ಇವಳು, ಕೇಳಿಸ್ಕೊಂಡು ನೀವು ಸುಮ್ಮನೆ ಕೂತಿದ್ದೀರಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮೀನಾ ಅವರೇ ನೀವು ಅತ್ತೆ ಬಗ್ಗೆ ಈ ಥರ ತಪ್ಪಾಗಿ ಮಾತಾಡೋದು ಸರಿ ಕಾಣ್ತಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನೋಡಿ ಮೀನಾ ಅವರೇ, ನೀವು ನಿಮ್ಮ ಗಂಡ ಯಾವತ್ತೇ ತಪ್ಪು ಮಾಡಿದ್ರೋ ಅವ್ರನ್ನ ಸಪೋರ್ಟ್ ಮಾಡ್ತೀರಾ, ಇದು ತಪ್ಪು ಅಂತ ಅವ್ರಿಗೆ ಹೇಳೋದೇ ಇಲ್ಲ. ನಾನು ನೋಡಿ ಮನೋಜ್ ಏನಾದರೂ ತಪ್ಪು ಮಾಡಿದರೆ ಅವ್ರಿಗೆ ಬೈತೀನಿ, ಅವ್ರು ಅದನ್ನು ಮತ್ತೆ ರಿಪೀಟ್ ಮಾಡಲ್ಲ, ಅವರು ತಪ್ಪನ್ನು ತಿದ್ಕೊಳ್ತಾರೆ. ಇದೇ ನೀವು ಸೂರ್ಯ ಮತ್ತು ಮನೋಜ್ಗಿರೋ ವ್ಯತ್ಯಾಸ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಇವ ಮಾಡಿರೋ ಹಲ್ಕಟ್ ಕೆಲಸಕ್ಕೆ ಎಲ್ಲರೂ ನನಗೆ ಫೋನ್ ಮಾಡಿ ಕೇಳ್ತಿದ್ದಾರೆ ಅಂತ ಹೇಳೋಷ್ಟರಲ್ಲಿ ಶ್ರೀಲಾ ಶಾಂತಿಗೆ ಫೋನ್ ಮಾಡ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಏ ಶ್ರುತಿ, ನಿನ್ನ ಅಮ್ಮ ನನಗೆ ಫೋನ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ನಿಮಗೆ ತಾನೇ ಫೋನ್ ಮಾಡ್ತಾ ಇದು, ಎತ್ತು ಮಾತಾಡಿ ಅಂತ ಶ್ರುತಿ ಹೇಳಿದಾಗ ಇವರು ನಿಜವಾಗ್ಲೂ ಆ ಸೂರ್ಯನ ಬಗ್ಗೆ ಕೇಳೋದಕ್ಕೆ ಫೋನ್ ಮಾಡಿರ್ತಾರೆ ಅಂತ ಶಾಂತಿ ತುಂಬಾ ಕಷ್ಟದಲ್ಲಿ ಶೀಲಾ ಅವ್ರ ಫೋನನ್ನು ಎತ್ತಿ ಹೆಲೋ ಹೇಳಿ ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ಏನು ಶಾಂತಿ ಅವರೇ, ನಿಮ್ಮ ಮನೇಲಿ ಏನು ನಡೀತಾ ಇದೆ, ಈಗಷ್ಟೇ ನಿಮ್ಮ ಮನೆಗೆ ಮೀಡಿಯಾದವರು ಬರ್ತಾರೆ ಅಂತ ಹೇಳಿದಾಗ ಶಾಂತಿಗೆ ಶಾಕ್ ಆಗುತ್ತೆ. ಏನು ಮೀಡಿಯಾದವ್ರು ಬರ್ತಾರಾ ಅಂತ ಶಾಂತಿ ಕೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಹೌದು ನಿಮ್ಮ ಮನೆಗೆ ಮೀಡಿಯಾದವರು ಬರ್ತಾ ಇದ್ದಾರೆ, ಪುಣ್ಯಕ್ಕೆ ನಮಗೆ ಇಂಥದ್ದೊಂದು ಕೆಟ್ಟ ಮಗ ಇಲ್ಲ, ನಮ್ಮ ಅದೃಷ್ಟ ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಬೇಜಾರಾಗಿ ಎಲ್ಲರ ಕಡೆನೂ ನೋಡ್ತಿರ್ತಾಳೆ. ಆಗ ಶೀಲಾ, ಹೆಲೋ ಬೀಗ್ರೆ, ನಿಮ್ಮ ಹತ್ರನೇ ಮಾತಾಡ್ತಿರೋದು ಅಂತ ಹೇಳಿದಾಗ ಹಾಂ ಹೇಳಿ ಅಂತ ಶಾಂತಿ ಹೇಳಿದಾಗ, ಇವನು ಈ ಥರ ಕೆಲಸ ಮಾಡೇ ಮಾಡ್ತಾನೆ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ತಾನೇ ನನ್ನ ಗಂಡನಿಗೆ ಅವನು ಅವತ್ತು ಕೈ ಮಾಡಿರೋದು ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಬೇಜಾರಾಗುತ್ತೆ. ಆವತ್ತು ಫಂಕ್ಷನ್ನಲ್ಲಿ ನನ್ನ ಗಂಡ ಒಬ್ಬರೇ ಕುಡ್ಕ ಅಂದಿದ್ದಕ್ಕೆ ಅವನು ನನ್ನ ಗಂಡನಿಗೆ ಹೊಡೆದ್ಬಿಟ್ಟ, ಆದರೆ ಇಡೀ ಊರಿಗೆ ಊರೇ ಇವತ್ತು ಶಾಂತಿ ಮಗ ಕುಡ್ಕ ಅಂತ ಹೇಳ್ತಿದ್ದಾರೆ, ಇವಾಗ ಅನುಭವಿಸಿ ನೀವು ಅಂತ ಶೀಲಾ ಹೇಳಿದಾಗ ಆ ಮಾತನ್ನೆಲ್ಲ ಕೇಳಿ ಶಾಂತಿಗೆ ತುಂಬಾ ಬೇಸರ ಆಗತ್ತೆ. ಆ ಮೀನಾ ಬೇರೆ ಅವನ ಪಾರ್ಟಿನೇ ಸೇರಿಕೊಂಡು ಅವನ ಥರನೇ ಅವನ ತಾಳಕ್ಕೆ ಕುಣಿತಿದ್ದಾಳೆ ಅಂತ ಹೇಳಿದಾಗ ಆ ಮಾತನ್ನೆಲ್ಲ ಕೇಳಿ ಶ್ರುತಿಗೆ ಬೇಜಾರಾಗಿ ಅಮ್ಮನ ಕೈಯಿಂದ ಅತ್ತೆ ಕೈಯಿಂದ ಫೋನನ್ನು ಕಿತ್ಕೊಂಡು ಶೀಲನ್ಗೆ ಸರಿಯಾಗಿ ಬೈತಾಳೆ. ಅಮ್ಮ ಏನು ನೀನು ಯಾವತ್ತೂ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ವಾ, ಇಲ್ಲಿ ಎಲ್ಲರೂ ತುಂಬ ಕಷ್ಟದಲ್ಲಿ ಬೇಜಾರಲ್ಲಿ ಇದ್ದೀವಿ, ಅಂಥದ್ರಲ್ಲಿ ನೀನು ಹೀಗೆಲ್ಲ ಮಾತಾಡ್ತಿದೀಯಾ, ಉರಿಯೋ ಬೆಂಕಿಗೆ ಮತ್ತೆ ತುಪ್ಪನ ಸುರಿತಿದೀಯಾ, ಇಡು ಫೋನು ಅಂತ ಶ್ರುತಿ ಶೀಲಂಗೆ ಬೈತಾಳೆ. ಎಲ್ಲ ಹೇಳಿರೋ ಮಾತುಗಳನ್ನೆಲ್ಲ ಕೇಳಿ ಶಾಂತಿ ತುಂಬಾ ಅಳ್ತಾ ಇರ್ತಾಳೆ. ಆಗ ಮನೋಜ ಬಂದು ಯಾಕಮ್ಮ ಹೀಗೆ ಅಳ್ತಿದೀಯಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಇನ್ನೇನೋ ಮಾಡಲಿ, ನನ್ನ ಹಣೆ ಬರನೇ ಇಷ್ಟು, ಈ ನನ್ನ ಮಗನ್ನ ನಾನು ಹೆತ್ತಿದ್ದಕ್ಕೆ ನಾನು ಇದನ್ನೆಲ್ಲ ಅನುಭವಿಸಲೇಬೇಕು, ಯಾಕಾದರೂ ನನ್ನ ಹೊಟ್ಟೆಲಿ ಹುಟ್ಟಿದ್ನೋ ಅಂತ ಶಾಂತಿ ತುಂಬಾ ಅಳ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.